ಡಿಕೆ ಶಿವಕುಮಾರ್ ಅವರೇ ಸುರಪುರದಲ್ಲಿ ಬಂದು ಹೇಳಿಕೆ ಕೊಡ್ತಾರೆ, ನಾನು ನೀರಾವರಿ ಸಚಿವ ಇದ್ದಾನೆ, ನಾನು ಬಿಟ್ರೆ ನೀರು ಬರುತ್ತೆ ಅಂತ. ಆಲಮಟ್ಟಿ ಡ್ಯಾಮು, ನಾರಾಯಣಪುರ ಡ್ಯಾಮು ನಿಮ್ಮಪ್ಪನ ಮನೆ ಆಸ್ತಿ ಅಲ್ಲ ಅನ್ನುವಂತಹ ಮಾತನ್ನ ಹೇಳ್ತೇನೆ. ಇವತ್ತು ನಾವು ತೀರ್ಮಾನ ಮಾಡಬೇಕು, ರಾಜು ಗೌಡ್ರು ಇಲ್ಲಿ MLA ಯಾವಾಗ ಆದ್ರೂ ಅವತ್ತು ಸ್ವಾತಂತ್ರ್ಯ ಬಂತು. ಡಿಕೆ ಶಿವಕುಮಾರ್ ನಂತವರು ಬಂದು ಮತ್ತೆ ಇಲ್ಲಿ ದಬ್ಬಾಳಿಕೆಯನ್ನ ಹುಟ್ಟು ಹಾಕ್ತಾರೆ ಅಂದ್ರೆ ಡಿಕೆ ಶಿವಕುಮಾರ್ ಅವರಿಗೆ ನಾನು ಒಂದೇ ಮಾತು ಹೇಳ್ತೇನೆ, ಯಾರನ್ನ ಎದುರು ಹಾಕೊಂಡ್ರು ತಡೆಯುತ್ತೆ. ಸುರಪುರದ ಜನರಿಗೆ ಗೊತ್ತಿದೆ, ರಾಜು ಗೌಡ್ರಿಗೆ ಗೊತ್ತಿದೆ, ಸುರಪುರದ ಜನರಿಗೆ ಗೊತ್ತಿದೆ, ರಾಜು ಗೌಡ್ರಿಗೆ ಗೊತ್ತಿದೆ, ಈ ಸುರಪುರದ ರೈತರಿಗೆ ನೀರು ಹೇಗೆ ತರಬೇಕು ಅಂತ ಅವರಿಗೆ ಗೊತ್ತಿದೆ. ನೀವು ಹೇಳೋ ಅವಶ್ಯಕತೆ ಇಲ್ಲ. ಡಿಕೆ ಶಿವಕುಮಾರ್ ಅವರೇ, ಸುರಪುರದ ಜನ ನಿಮ್ಮನ್ನ ಹಿಂಡಿ ನೀರು ತೆಗೆಯೋ ತಾಕತ್ತು ಇರೋ ಜನ. ಆತ್ಮೀಯರೇ, ಇವತ್ತಿಂದ ಚುನಾವಣೆ ಇರೋದು ಕೇವಲ 4 ದಿನ ಮಾತ್ರ. ಇಲ್ಲಿ ಬಂದಿರೋರು ಪ್ರತಿಯೊಬ್ಬರು ಕೂಡ ಪ್ರತಿಜ್ಞೆಯನ್ನ ಮಾಡಿ ಹೋಗಬೇಕು. ಬೆಂಗಳೂರಿನಿಂದ ಬಂದು ನಮ್ಮ ಸ್ವಾಭಿಮಾನವನ್ನ ಕಿಚ್ಚು ಹಚ್ಚಿ ಹೋಗಿದ್ದಾರೆ ಡಿಕೆ ಶಿವಕುಮಾರ್ ಅವರಿಗೆ ನಾವು ಉತ್ತರವನ್ನ ಕೊಡಬೇಕು. ಇವತ್ತಿನಿಂದ 4 ದಿನದವರೆಗೆ ಒಂದು ಕ್ಷಣ ವಿಶ್ರಾಂತಿಯನ್ನ ಪಡಿಲಾರದೆ ಡಿಕೆ ಶಿವಕುಮಾರ್ ಹೇಳಿದ ಮಾತು ನಮ್ಮ ಕಿವಿಗೆ ಅಪ್ಪಳಿಸ್ತಾ ಇದೆ ಅಂತ ಊಟವನ್ನ ಬಿಡಬೇಕು, ನಿದ್ದೆ ಬಿಡಬೇಕು, 4 ದಿನ ನಿರಂತರವಾಗಿ ಓಡಾಡಬೇಕು. ರಾಜು ಗೌಡ್ರನ್ನ ಗೆಲ್ಸಿನೇ ನಾವು ನಿದ್ದೆ ಮಾಡ್ತೇವೆ ಅಂತ ತೀರ್ಮಾನವನ್ನ ಮಾಡಬೇಕು.